ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್ ನೋಡಿ, ಇಲ್ಲಿ ತೋರಿಸ್ತಕ್ಕಂಥದ್ದು ಆವಲ್ನತ್ತಮ್ಮ ಅಂತೇಳಿ ಅಲ್ಲಿ ಬೋರ್ಡ್ ಕಾಣಿಸ್ತಿದೆ ನೋಡಿ. ಇದರಲ್ಲಿ ಇದು ತಮಿಳ್ನಾಡು, ಹೌದು, ತಮಿಳ್ನಾಡು ಅಕ್ಷರ ಕೂಡ ಕಾಣಿಸ್ತಾ ಇದೆ ನೋಡಿ. ಇದು ಕೃಷ್ಣಗಿರಿ ಜಿಲ್ಲೆ ವ್ಯಾಪನಪಲ್ಲಿ ತಾಲೂಕು ಅಂತೇಳಿ. ಇಲ್ಲಿ ಗುಹೆ, ಇದು ದೇವಸ್ಥಾನದ ವಿಶೇಷ ಏನಂದರೆ ಗುಹೆಯಲ್ಲಿ ಇದೆ ಅಂತೆ ದೇವರು. ನೋಡೋದಕ್ಕೆ ಹೋಗೋಣ ಅಂತ ಹೋಗಿದ್ವಿ. ನೋಡಿ, ನನ್ನ ಮಕ್ಕಳು ಆಲ್ರೆಡಿ ಅವರ ಪಪ್ಪ ಜೊತೆ ಹೋಗ್ತಾ ಇದ್ದಾರೆ. ನಾನು ಸ್ವಲ್ಪ ಇಳಿದ್ಬಿಟ್ಟು ಹಂಗೆ ವಿಡಿಯೋ ಹಿಡಿದೆ. ನೋಡಿ, ಇದು ಎಂಟ್ರೆನ್ಸ್ ಬಂದು ಹೋಗ್ಬೇಕಾದ್ರೆ ದಾರಿಯಲ್ಲಿ ಎಂಟ್ರೆನ್ಸು ಅಂದರೆ ದೇವಸ್ಥಾನದ ಎಂಟ್ರೆನ್ಸ್ ಹೌದು. ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡೋದಕ್ಕೆ ಆ ಥರ ಸಿಂಪಲ್ ಅನಿಸುತ್ತೆ, ಒಳಗಡೆ ನೋಡಿದಾಗ ತುಂಬ ಚೆನ್ನಾಗಿತ್ತು. ಇದು ಸೈಡ್ ಇರ್ತಕ್ಕಂಥ ದೇವಸ್ಥಾನ, ಆ ದೇವಸ್ಥಾನ ಅಲ್ಲ ನಾ ಹೇಳ್ತೀನಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂತಿರೋ ದೇವಸ್ಥಾನ ಅದಲ್ಲ, ಅಂದರೆ ಪಕ್ಕದಲ್ಲಿರ್ತಕ್ಕಂಥದ್ದನ್ನ ನಾನು ಜೂಮ್ ಮಾಡಿ ತೋರಿಸಿರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತಮಿಳ್ನಾಡು ಕಡೆ ತುಂಬ ಪ್ಲೇಸಸ್ ಚೆನ್ನಾಗಿದ್ದಾವೆ. ನೋಡಿ, ಇಲ್ಲಿ ಸ್ಟ್ಯಾಚು ನೋಡಿಬಿಟ್ರೆ ಮಕ್ಕಳು ಅದನ್ನು ಅಲ್ಲಿಗೆ ಹೋಗ್ಬೇಕಂತೇಳಿ ತುಂಬ ಇದು ಮಾಡ್ತಿದ್ರು. ಅದಕ್ಕೆ ನನ್ನ ಮಗಳು ಹೋಗ್ಬಿಟ್ಟು ಅಲ್ಲಿ ಮುಟ್ತೀನಿ ಅಂದ್ಲು. ಹತ್ರ ಹೋದ ತಕ್ಷಣ ಏನಾಯ್ತೋ ಗೊತ್ತಿಲ್ಲ, ಆಮೇಲೆ ಫೋಟೋ ತೆಗಿ ಅಂತ ಹೇಳಿದ್ಲು. ಹಂಗೆ ಸುಮ್ಮನೆ ನಿಂತ್ಕೊಂಡ್ಲು. ಅವಳು ನೋಡಿಬಿಟ್ಟು ಚಿಕ್ಕವಳು ಕೂಡ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಜೊತೇಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತೀವಿ ಅಂತೇಳಿ ಅಲ್ಲಿ ನಿಂತ್ಕೊಂಡ್ರು. ನೋಡೋಣ, ನಾನು ಮತ್ತೆ ಒಂದೆರಡು ಫೋಟೋ ತೆಗೆದ್ವಿ ಮಕ್ಕಳಿಗೆ. ಚೆನ್ನಾಗಿದೆ. ಇದೇ ಸ್ಟ್ಯಾಚು ಅಂತಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ತಮಿಳ್ನಾಡು ಕಡೆ. ಈ ಥರ ಎಲ್ಲ ತುಂಬ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನ ಹೌದು. ದೇವಸ್ಥಾನ ಎಂಟ್ರೆನ್ಸಲ್ಲಿ ಅಂದರೆ ಸೋಮವಾರ ಹೋದರೆ ತುಂಬ ರಶ್ ಇರುತ್ತಂತೆ. ನಾವು ಹೋಗಿದ್ದು ಬುಧವಾರ ಹೌದು. ಸೊ ಹಂಗಾಗಿ ಅಷ್ಟೊಂದೇನು ಇರಲಿಲ್ಲ, ಜನ ರಶ್ ಇರಲಿಲ್ಲ, ಏನೂ ಇರಲಿಲ್ಲ. ಅಲ್ಲಿ ತೆಂಗಿನಕಾಯಿಗಳೆಲ್ಲ ತಗೊಳ್ಳೋದಕ್ಕೆಲ್ಲ ಸ್ವಲ್ಪ ಅಷ್ಟು ರಶ್ ಇರಲಿಲ್ಲ, ಅಷ್ಟೊಂದು ಜಾಸ್ತಿ ಜನ ಕೂಡ ಇರಲಿಲ್ಲ. ಹಂಗಾಗಿ ವಿಡಿಯೋ ಮಾಡೋಕ್ಕೆ ತುಂಬ ಅನುಕೂಲ ಕೂಡ ಆಯಿತು. ಸೋಮವಾರ ಹೋದರೆ ಪ್ರತಿ ಸೋಮವಾರನೂ ತುಂಬ ರಶ್ ಇರುತ್ತಂತೆ. ಮಕ್ಕಳು ಬಂದು ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಅಷ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದವರು ಯಾರೂ ಹಂಗೆ ಇದೇ ದೇವಸ್ಥಾನ ಈಗ ತೋರಿಸ್ತಿರೋದಲ್ಲ, ಅದು ದೇವಸ್ಥಾನ ಹೌದು, ಒಳಗಡೆ ಗುಹೆ ಇರೋದು. ಬಟ್ ಇನ್ನು ಇಲ್ಲಿ ತೆಂಗಿನಕಾಯಿ ಮಾರೋರೆಲ್ಲ ಸ್ವಲ್ಪ ಕಡಿಮೆನೇ ಇದ್ದರು. ಇಲ್ಲಿ ಬಂದ ತಕ್ಷಣ ದೇವಸ್ಥಾನ ಒಳಗಡೆ ಹೋಗಂಗಿಲ್ಲಂತೆ, ಅಲ್ಲಿ ಆ ದೇವಸ್ಥಾನದ ಪದ್ಧತಿ ಅಂತೆ. ಈಗೇನು ನಾನು ದಾರಿ ತೋರಿಸ್ತಾ ಇದೀನಲ್ವ, ಅಲ್ಲಿ ಒಂದು ವಿಶೇಷವಾಗಿದೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ನಾನು ತಿಳಿದ ಮಟ್ಟಿಗೆ, ಬಟ್ ಬೇರೆಯವ್ರು ನೋಡಿರ್ಬೋದು, ಬಟ್ ನಾನು ನೋಡಿಲ್ಲ. ಸೊ ಹಂಗಾಗಿ ಹೇಳ್ತಿರೋದು, ತುಂಬ ಚೆನ್ನಾಗಿದೆ, ಸ್ಪೆಷಲ್ ಆಗಿದೆ. ಈ ದಾರಿಯಲ್ಲಿ ಈಗ ದೇವಸ್ಥಾನ ಇರೋದು ಪಕ್ಕದಲ್ಲಿ ಈ ರೂಟಲ್ಲಿ ಹೋಗ್ತಿರೋದು ಏನಕ್ಕೆ ಅಂತಂದರೆ ಅಲ್ಲಿ ಒಂದು ವಿಶೇಷವಾದ ಜಾಗ ಇದೆ. ಅದೇನು ಜಾಗ, ಅದರ ಸ್ಪೆಷಲ್ ಏನು ಅಂತೇಳಿ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ದಾರಿಯಲ್ಲಿ ಹೋಗಬೇಕು ಅಂದರೆ ದೇವಸ್ಥಾನ ಮುಂದೆ ಇರೋದು, ಆ ದೇವಸ್ಥಾನದ ಹಿಂದ್ಗಡೆ ಇರ್ತಕ್ಕಂಥ ಒಂದು ಪ್ಲೇಸ್ ಹೌದು ಇದು. ನೋಡಿ, ಅಲ್ಲಿ ಜನ ಕೂಡ ತುಂಬ ಜನ ಇದ್ದಾರೆ. ಅಂದರೆ ಬಂದವರು ಯಾರೂ ದೇವಸ್ಥಾನ ಒಳಗೆ ಹಂಗೆ ಹೋಗೋಂಗಿಲ್ಲಂತೆ. ಇದು ಈ ದೇವಸ್ಥಾನದ ಒಂದು ಪದ್ಧತಿ ಕೂಡ ಹೌದಂತೆ. ನೋಡಿ, ಇಲ್ಲಿ ತುಂಬ ಜನ ಇದ್ದರು. ನೋಡಿ, ನೋಡೋಣ ಬನ್ನಿ. ನೋಡಿ, ಇಲ್ಲಿ ತೆಂಗಿನಕಾಯಿ ಇಲ್ಲಿ ಕೂಡ ಮಾರ್ತಾ ಇದ್ದಾರೆ. ಅಂದರೆ ಇಲ್ಲಿ ಸ್ನಾನ ಮಾಡೋದಕ್ಕೆ ಒಂದು ಕೊಳಾಯಿ ಇದೆ. ಅದು ಒಂದೇ ಅಲ್ಲ, ಎಲ್ಲ ದೇವಸ್ಥಾನದಲ್ಲೂ ಕೂಡ ಕೊಳಾಯಿ ಈ ಥರ ಇರುತ್ತೆ. ಇದು ಮಳೆಗಾಲ ಆಗಿರೋದ್ರಿಂದ ಇದು ಇದೆ ಫ್ರೆಂಡ್ಸ್. ಇಲ್ಲಿ ಈ ಕೊಳ ಇದೆ, ಇಲ್ಲಿ ಸ್ನಾನ ಮಾಡ್ಕೊಳ್ತಾರೆ. ಬಟ್ ಬೇಸಿಗೆ ಟೈಮಲ್ಲಿ ಅಲ್ಲಿ ನೀರು ಇದಿಲ್ಲ. ಒಂದ್ಸರಿ ನಾನು ಬೇಸಿಗೆ ಟೈಮಲ್ಲಿ ಹೋದಾಗ ಅಲ್ಲಿ ನೀರು ಇರಲಿಲ್ಲ. ಇಲ್ಲಿ ನೋಡಿ ಅಜ್ಜಿ ಕೂಡ, ಮುದುಕಿಯವರು, ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ಲರೂ ಒಳಗಡೆ ಆ ಚೈನ್ ಹಿಡ್ಕೊಂಡು ಒಳಗಡೆ ಹೋಗಿ ಸ್ನಾನ ಅಥವಾ ಮುಖ ತೊಳ್ಕೊಂಡು ಬರ್ತಾರೆ. ಅಂದರೆ ಅಲ್ಲಿ ವಿಶೇಷತೆ ಏನಂದರೆ, ಬೇಸಿಗೆಯಲ್ಲಿ ಕೂಡ ಈ ಕೊಳದಲ್ಲಿ ನೀರು ಇರಲಿಲ್ಲ ಅಂದರೂ ಕೂಡ ಈ ಬಾವಿ ಥರ ಏನಿದೆ ಅಲ್ವಾ, ಚೈನ್ ಹಿಡ್ಕೊಂಡು ಒಳಗಡೆ ಇಳಿತದಾರಲ್ಲ, ಅದರಲ್ಲಿ ಮಾತ್ರ ನೀರು ಇದ್ದೇ ಇರುತ್ತಂತೆ. ಯಾವ ಯಾವ ಕಾಲಕ್ಕೂ ನೀರು ಬತ್ತೋದೇ ಇಲ್ವಂತೆ. ನಾನು ಒಂದು ಇದು ಎರಡನೇ ಸಾರಿ ನಾನು ವಿಸಿಟ್ ಕೊಟ್ಟಿರೋದು. ಫಸ್ಟ್ ಟೈಮ್ ಹೋದಾಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಈಗ ಸ್ಟಾರ್ಟ್ ಮಾಡಿದಾಗ ಹೋದಾಗ ನೀರು ಮಳೆಗಾಲ ಅಲ್ವಾ, ಸೊ ಹಂಗಾಗಿ ನೀರು ಜಾಸ್ತಿ ಇದೆ. ಅದರಲ್ಲೂ ಇತ್ತು, ಕೊಳದಲ್ಲೂ ಕೂಡ ಇತ್ತು. ನನ್ನ ಮಕ್ಕಳು ಕೂಡ ಹೋಗೋಣ ಅಂತ ನಾನು ವೀಡಿಯೋ ಮಾಡೋದ್ರಿಂದ ನಾನು ಹೊರಗಡೆ ನಿಂತ್ಕೊಂಡಿದ್ದೆ. ಆಮೇಲೆ ನಮ್ಮ ಮಕ್ಕಳು ಮತ್ತು ನೋಡಿ ಈ ಇದರಲ್ಲಿಂದ ಬಾವಿ, ಅದು ಆ ಕೊಳದಲ್ಲಿರ್ತಕ್ಕಂಥ ನೀರು, ಈ ಬಾವಿ ನೀರು ಸ್ವಲ್ಪ ಕನೆಕ್ಷನ್ ಇರ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಅಲ್ಲಿ ತಮಿಳಿನ್ಸ್ ಅಲ್ವಾ, ಸೊ ಅಷ್ಟು ಅಲ್ಲಿ ಕನ್ನಡ ಅಷ್ಟೊಂದೇನಿಲ್ಲ, ಬಟ್ ಪರವಾಗಿಲ್ಲ. ನೋಡಿ ಮಕ್ಕಳು ಕೂಡ, ನಮ್ಮ ಮಕ್ಕಳಲ್ಲಿ ಬಾವಿ ಹತ್ರ ಹೋದ್ರು, ತುಂಬ ಖುಷಿ ಪಡ್ತಾಯಿದ್ರು, ನಗ್ತಾಯಿದ್ರು ಮಕ್ಕಳು, ಭಯನೇ ಪಡ್ತಿರ್ಲಿಲ್ಲ. ಅಲ್ಲಿ ಎಲ್ಲರೂ ಸ್ನಾನ, ಆ ಚೈನ್ ಹಿಡ್ಕೊಂಡು ಒಳಗಡೆ ಇಳಿದ್ಬಿಟ್ಟು ಆ ಥರ ಮುಳುಗ್ತಿದ್ರಲ್ವ, ಆ ಥರ ಮುಳುಗೋದಂತೆ. ಯಾವಾಗಲೂ ಆ ಬಾವಿಯಲ್ಲಿ ನೀರು ಖಾಲಿ ಆಗೋದೇ ಇಲ್ವಂತೆ. ಬೇಸಿಗೆ ಕಾಲಕ್ಕೂ ಮಳೆಗಾಲಕ್ಕೂ ಚಳಿಗಾಲಕ್ಕೂ ಅದರಲ್ಲಿ ನೀರು ಇದ್ದೇ ಇರುತ್ತಂತೆ. ನೋಡಿ ನಮ್ಮ ಮನೆಯವರು ಮತ್ತು ಮಕ್ಕಳನ್ನ ಕರ್ಕೊಂಡು ಆ ಬಾವಿಯಲ್ಲಿ ಸ್ವಲ್ಪ ನೀರು ತಗೊಂಡು ಹಂಗೆ ಚಿಮ್ಸ್ಕೊಂಡು ಒಳಗಡೆ ಇಳಿಯೋಕ್ಕೆ ಆಗದೆ ಇರೋರು ಮತ್ತು ಚಳಿ ಅಂತ ಅನ್ನೋರು ಹಾಗೆ ತಲೆ ಮೇಲೆ ಸ್ವಲ್ಪ ನೀರು ಚಿಮ್ಸ್ಕೊಂಡು ಬರ್ಬೋದು. ಸೊ ಹಂಗಾಗಿ ನಾವು ಅಷ್ಟೇ ಮಾಡ್ಕೊಂಡಿದ್ದು. ನೋಡಿ ಅಲ್ಲೆಲ್ಲ ಹೆಣ್ಮಕ್ಳು ಸಮೇತ ಅದರೊಳಗೆ ಇಳಿದ್ಬಿಟ್ಟು ಆ ಚೈನ್ ಹಿಡ್ಕೊಂಡು ಅಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ದೇವಸ್ಥಾನ ಒಳಗೆ ಹೋಗ್ತಕ್ಕಂಥ ಪದ್ಧತಿ ಇದೆಯಂತೆ. ಬಟ್ ನಾವು ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ ಇಲ್ಲಿ ಹೋಗ್ಬೇಕಂತ. ಹಂಗೆ ಆನ್ the way ಹೋಗೋಣ ಅಂತ ಒಂದು ವಿಡಿಯೋ ಮಾಡಿಬಿಟ್ಟು ಎಲ್ಲ ವ್ಯೂವರ್ಸ್ ನಮ್ಮ ಕರ್ನಾಟಕದಲ್ಲಿರೋರ್ಗೂ ಕೂಡ ತೋರ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ತಮಿಳ್ನಾಡಲ್ಲಿ ತುಂಬ ಜನ ನೋಡಿರ್ತಾರೆ, ಬಟ್ ನಮ್ಮ ಕರ್ನಾಟಕದವರು ನೋಡಿರಲ್ಲ. ನಾನು ಫಸ್ಟ್ ಆಫ್ ಆಲ್ ನೋಡಿರಲಿಲ್ಲ. ನಾನು KGF ಬಂದಮೇಲೆ ತಮಿಳ್ನಾಡು ಬಾರ್ಡ್ರು, ತಮಿಳ್ನಾಡಲ್ಲಿ ಕೆಲವೊಂದು ಪ್ಲೇಸಸ್ನ ನೋಡಿದೆ. ಫಸ್ಟೆಲ್ಲ ತುಂಬ ಜಾಸ್ತಿ ಹೋಗ್ತಿದ್ವಿ ಫ್ರೆಂಡ್ಸ್, ಬಟ್ ಈ ಸರಿ ಇವಾಗೆಲ್ಲ ನಂಗೆ ಅಡ್ಡಾಡೋಕ್ಕಾಗಲಿಲ್ಲ. ಯಾಕಂದರೆ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯ್ತು, ಅವಾಗೆಲ್ಲ ಮಕ್ಳು ಇನ್ನೂ ಚಿಕ್ಕವರಿದ್ದರಲ್ವ, ಅವಾಗ ತುಂಬ ಅಂದರೆ ತುಂಬ ತಮಿಳ್ನಾಡು ಆಂಧ್ರ ಬಾರ್ಡ್ರಲ್ಲಿ ತುಂಬ ಪ್ಲೇಸಸ್ ನೋಡಿದ್ವಿ. ಅದನ್ನೆಲ್ಲ ವೀಡಿಯೋ ಮಾಡಿಬಿಟ್ಟು ಹಾಕೋಣ ಅಂತಂದರೆ ಅವಾಗ ನಂದಿನ್ನ ಯೂಟ್ಯೂಬ್ ಚಾನಲ್ ಇರಲಿಲ್ಲ. ಸೊ ಹಂಗಾಗಿ ತುಂಬ ಪ್ಲೇಸಸ್ನ ಮಿಸ್ ಮಾಡ್ಕೊಂಡ್ವಿ. ಈಗ ಏನು ಮಾಡೋಣ ಅಂತಂದರೂ ಕೂಡ ನಮ್ಮ ಮನೆಯವ್ರಿಗೆ ಆ್ಯಕ್ಸಿಡೆಂಟ್ ಆಗಿಬಿಡ್ತು. ಅಂದರೆ ನನ್ನ ಪ್ಲ್ಯಾನ್ ಇದ್ದಿದ್ದು ಎಲ್ಲ ಪ್ಲೇಸಸ್ನ ತೋರಿಸ್ಬೇಕನ್ನೋದು, ಬಟ್ ನಮ್ಮ ಮನೆಯವ್ರಿಗೆ ಆ್ಯಕ್ಸಿಡೆಂಟ್ ಆದಮೇಲೆ ನನಗೆ ಹೊರಗೆ ಹೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ತುಂಬ ತುಂಬ ಪ್ಲೇಸಸ್ನ ತೋರಿಸ್ತೀನಿ. ಬಟ್ ಇಷ್ಟೇ ಅಲ್ಲ ಫ್ರೆಂಡ್ಸ್, ಒಳಗಡೆ ದೇವಸ್ಥಾನ ನೋಡೋದು ತುಂಬ ಇದೆ, ಬನ್ನಿ.
ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾವು ಇಲ್ಲಿ ಹಣ್ಣು ಕಾಯಿ ತಗೊಳ್ತಿದ್ವಿ. ಇಲ್ಲಿ ಕನ್ನಡ ನಾವು ಮಾತಾಡೋದ್ರಿಂದ ಅವರು ಇದು ಏನು ವಿಶೇಷತೆ ಅಂತಂದರೆ ಕೃಷ್ಣಗಿರಿ ಜಿಲ್ಲೆಯ ವ್ಯಾಪನಪಲ್ಲಿ ತಾಲೂಕಲ್ಲಿ ತುಂಬ ಸ್ವಲ್ಪ ಕನ್ನಡಿಯನ್ಸ್ ಅಂದರೆ ನೋಡಿ ಇಲ್ಲಿ ತೆಂಗಿನಕಾಯಿ ತಗೊಳ್ತಿದ್ದೆ. ಅಮ್ಮ ಮಾತಾಡಿ ನನಗೆ ಹೇಳಿದ್ದು, ಯಾವ ಊರು ನಿಮ್ಮದು ಅಂತ ಕೇಳಿದರು. ನಾವು ಕನ್ನಡ ಬರುತ್ತೆ, ತಮಿಳು ಬರಲ್ಲ ಅಂತ ಹೇಳಿದಕ್ಕೆ ಅವಾಗ ಅವ್ರು ಹೇಳಿದರು. ನಾವು ನೋಡಿ ಒಳಗಡೆ ಹಣ್ಣು ಕಾಯಿನ ದೇವರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಿದ್ವಿ. ಮಕ್ಕಳು ತುಂಬ ಆಟ ಆಡ್ತಾಯಿದ್ರು. ಇದು ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕೆ ತುಂಬ ರಶ್ ಇರುತ್ತಂತೆ. ನಾವು ಬುಧವಾರ ಹೋಗಿರೋದ್ರಿಂದ ಇಷ್ಟು ಖಾಲಿ ಖಾಲಿ ಅನ್ನಿಸ್ತಿರೋದು ನೋಡಿ. ಅಲ್ಲಿ ಅಂದರೆ ಸೋಮವಾರ ರಶ್ ಇರೋದ್ರಿಂದ ಕ್ಯೂವಲ್ಲಿ ನಿಂತಿರೋರಿಗೆ ನೀರಿನ ವ್ಯವಸ್ಥೆಗೆ ಇಲ್ಲಿ ಫಿಲ್ಟ್ರ್ ವಾಟರ್ಗೆ ಫಿಲ್ಟ್ರ್ ಕೂಡ ಇದು ಮಾಡಿದ್ದಾರೆ ನೋಡಿ. ಮಕ್ಕಳು ಬರ್ತಾನೆ ಇರಲಿಲ್ಲ, ತುಂಬ ಆಟ ಆಡ್ತಿದ್ರು. ಇದು ಯಾವ್ಯಾವ ಸ್ಟ್ಯಾಚ್ಯೂ ಕಾಣಿಸುತ್ತೋ ಅವನ್ನೆಲ್ಲ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾಯಿದ್ರು ಮಕ್ಕಳು. ತುಂಬ ಎಂಜಾಯ್ ಮಾಡಿದರು. ತುಂಬ ಡ್ಯಾನ್ಸ್ ಮಾಡೋದು, ಆಟ ಆಡೋದು, ನೋಡಿ ಜಂಪ್ ಮಾಡೋದು, ಏನು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವು ಹೋಗಿದ್ವಿ, ನನ್ನ ಜೊತೆಗೆ ನಮ್ಮ ವ್ಯೂವರ್ಸ್ ಕೂಡ ನೋಡ್ತಾರೆ ಅನ್ನೋದೊಂದಿತ್ತು. ಆಮೇಲೆ ಮಕ್ಕಳು ಕೂಡ ಎಂಜಾಯ್ ಮಾಡಿದರು. ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ನನ್ನ ಮಕ್ಕಳಿಗೆ ಇನ್ನೊಂದು ಫೋಟೋ ಹುಚ್ಚು ತುಂಬ ಜಾಸ್ತಿ ಫ್ರೆಂಡ್ಸ್, ಚಿಕ್ಕ ಮಕ್ಕಳಿದ್ರು. ಸೊ ಹಂಗಾಗಿ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತೀವಿ, ಮೇಲೆ ಕೂತ್ಕೊಳ್ತೀವಿ ಅಂತಿದ್ರು ಅಂತ ಹೇಳ್ತಿದ್ರು. ನಾವು ಬೇಡ ಅಂತ ಹೇಳಿದ್ವಿ. ನೋಡಿ ಫಿಲ್ಟ್ರ್ ಇದೆ, ಆ ಕ್ಯೂವಲ್ಲಿ ನಿಂತ್ಕೊಂಡವ್ರಿಗೆ ಸೋಮವಾರ ದಿನ ರಶ್ ಇರುತ್ತಲ್ವ, ನೀರು ಬೇಕಂದ್ರೆ ಅಲ್ಲೇ ಕುಡಿಬೋದು, ಆ ವ್ಯವಸ್ಥೆ ಕೂಡ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಒಳಗಡೆ ಇದು ಒಳಗಡೆ ಹೋಗೋದು. ಈ ಒಳಗಡೆ ಒಂದು ಗುಹೆ ಇದೆ ಫ್ರೆಂಡ್ಸ್. ಆ ಗುಹೆಯಲ್ಲಿ ಒಂದು ಕಲ್ಲನ್ನು ಕೆತ್ತಿಬಿಟ್ಟು ಮಾಡಿರ್ತಕ್ಕಂಥ ದೇವಾಲಯ ಅಂತ ಇದು. ಒಳಗಡೆ ತುಂಬ ಒಂಥರ ಕೆಲವ್ರಿಗೆ ಫಸ್ಟ್ ಟೈಮ್ ಹೋಗೋರಿಗೆ ಸ್ವಲ್ಪ ಭಯ ಥರ ಅನಿಸುತ್ತೆ. ಯಾಕಂದರೆ ಗುಹೆ ಅಂದರೆ ಗೊತ್ತಿರುತ್ತೆ ನಿಮಗೆ, ಆ ಗುಹೆ ಒಳಗೆ ಸ್ವಲ್ಪ ಕತ್ಲು ಕತ್ಲಾಗಿರುತ್ತೆ, ದೀಪಗಳೆಲ್ಲ ಅಂಟಿಸಿರ್ತಾರೆ, ಅದರೊಳಗೆ ತುಂಬ ಜನ ಕೂತ್ಕೊಳ್ತಾರೆ. ಮತ್ತು ಬಗ್ಗಿ ಹೋಗ್ಬೇಕು ನೋಡಿ, ಬೇಕಾದರೆ ನಾನು ಸುಳ್ಳು ಹೇಳ್ತಿಲ್ಲ ನೋಡಿ, ಎಲ್ಲ ಒಳಗೆ ಬರ್ತಿದ್ದಾರೆ ನೋಡಿ, ಪೂಜಾರಿಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಒಳಗಡೆ ತುಂಬ ಸೆಕೆ ಅಂದರೆ ಸೆಕೆ ಫ್ರೆಂಡ್ಸ್, ಆ ಗುಹೆ ಅಲ್ವಾ ನೋಡಿ, ಎಲ್ಲ ಜನ ಕ್ಯೂವಲ್ಲಿ ನಿಂತ್ಕೊಂಡು ಸ್ವಲ್ಪ ಜನ ಹೋಗೋರು, ರಶ್ ಇರ್ತದೆ ಅಂತೇಳಿ. ಇನ್ನೊಂದು ಆ ಕಡೆ ಎಲ್ಲ ಕಾವಡೆ ಅಂತೇಳಿ ಹಬ್ಬ ಸ್ಟಾರ್ಟ್ ಮಾಡ್ತಾರೆ, ಅದು ಈ ಜುಲೈ ತಿಂಗಳಲ್ಲಿ. ಆದ್ದರಿಂದ ಬುಧವಾರ ದಿನ ದೇವಸ್ಥಾನದಲ್ಲಿ ಸ್ವಲ್ಪ ಜನ ಇದ್ದರು, ಇಲ್ಲಾಂದರೆ ಸೋಮವಾರ ಸೋಮವಾರನೇ ಅಲ್ಲಿ ಒಂದು ಚೆನ್ನಾಗಿರತ್ತೆ ಹಬ್ಬ. ನೋಡಿ ನಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡ್ತಿದ್ರು. ನಾವು ಹೋಗಿ ಅಂತಂದ್ರೆ ಕೂಡ ಹೋಗ್ತಿರ್ಲಿಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ಬಿಟ್ಟಿದ್ರು. ಜಾಸ್ತಿ ಹೊರಗೆ ಕಳಿಸಲ್ಲ ಮಕ್ಕಳಿಗೆ. ಸೊ ಯಾವತ್ತಾರ ಹೊರಗಡೆ ಹೋಗ್ಬೇಕಂದ್ರೆ ಅಷ್ಟು ಖುಷಿಯಾಗಿ ಇರ್ತಾರೆ. ಇನ್ನೊಂದು ಕ್ವಾರ್ಟರ್ಸಲ್ಲಿ ಯಾರೋ ಚಿಕ್ಕ ಮಕ್ಳಿರೋ ಇಲ್ಲ ಅಷ್ಟು ಜಾಸ್ತಿ ಜನ, ಎಲ್ಲ ದೊಡ್ಡವರು ಇರೋದು. ನಮ್ಮ ಮಕ್ಳು ಮಾತ್ರ ಚಿಕ್ಕವರು ಇರೋದ್ರಿಂದ ನಾವು ಹೊರಗಡೆ ಜಾಸ್ತಿ ಕಳಿಸೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಗುಹೆ, ಕಲ್ಲಿನ ಈ ಥರ ಮಾಡಿದ್ದಾರೆ. ಒಂದು ಗುಹೆ ಒಳಗಡೆ ಈ ಥರ ಮಾಡಿಬಿಟ್ಟು ದೇವಸ್ಥಾನ ಮಾಡಿರೋದು ಇದು. ನೋಡಿ ನೋಡಿ ಜನ ಹೆಂಗೆ ಹೋಗ್ತಿದ್ದಾರೆ. ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು ಒಳಗಡೆನೋ ವೀಡಿಯೋ ಮಾಡೋಣ ಅಂತ. ಒಳಗಡೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ ಪೂಜಾರಿ, ಇಲ್ಲ ಕ್ಯಾಮ್ರಾ ಅಲೋ ಇಲ್ಲ ಅಂದರೆ. ಆದರೂ ತುದಿಯಲ್ಲಿ ಇದ್ಕೊಂಡು ಸ್ವಲ್ಪ ಮಾಡಿದೆ. ಅದು ಟಾರ್ಚ್ ಒಳಗಡೆ ಕತ್ಲಿರುತ್ತಲ್ವ, ಸೊ ನಾನು ಟಾರ್ಚ್ ಆಗಿರೋದ್ರಿಂದ ಅವ್ರಿಗೆ ಗೊತ್ತಾಯಿತು ಪೂಜಾರಿ ಅವ್ರಿಗೆ.
ಹಾಂ ನಾಡಿ ಅವ್ರ ಮುಂದೆ ಹೋಗಿದ್ದಕ್ಕೆ ನನಗೊಂಥರ, ನಾನು ಫಸ್ಟ್ ಟೈಮು ಕೂಡ ಹೋಗ್ಬೇಕಾದ್ರೆ ತುಂಬ ಭಯಪಟ್ಟಿದ್ದೆ. ಈ ಸರಿ ನಾನು ಹೋಗಲಿಲ್ಲ. ಒಳಗಡೆ ಸ್ವಲ್ಪ ತುಂಬ ಕತ್ತಲು ಕತ್ತಲು ಅನಿಸುತ್ತೆ. ನೋಡಿ ಅಲ್ಲಿ ತುಂಬ ಒಳ್ಳೆ, ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಬರ್ತಾರಂತೆ. ಮತ್ತು ಚಿಕ್ಕ ಮಕ್ಕಳು ಭಯ ಪಡ್ತಾರೆ ಅಂತ ನೋಡಿ ಒಳಗಡೆ ದೇವ್ರು ನೋಡಿ ಒಳಗಡೆ ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಅಷ್ಟೇ ವೀಡಿಯೋ ಮಾಡಿದ್ದು. ನೋಡಿ ದೀಪಗಳು ಯಾವ ಥರ ಕಾಣಿಸ್ತಿದೆ, ಎಲ್ಲ ಜನ ಕುತ್ಕೊಂಡಿದ್ದಾರೆ. ಅಲ್ಲಿ ಬೊಗ್ಗೋದಕ್ಕೆ ಮಾತ್ರ ಆಗೋದು ಫ್ರೆಂಡ್ಸ್, ನಿಂತ್ಕೊಳ್ಳೋದಕ್ಕಾಗಲ್ಲ, ಗುಹೆ ಅಲ್ವಾ. ಸೊ ಹಂಗಾಗಿ ಒಳಗಡೆ ಅಷ್ಟು ಬಗ್ಗಿನೇ ಹೋಗಬೇಕು. ಅದರಲ್ಲಿ ಸ್ಟೆಪ್ಸ್ ಮಾಡಿದ್ದಾರೆ, ಚೆನ್ನಾಗಿ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿ. ನೋಡಿ ಎಲ್ಲ ಜನ ಹೆಂಗೆ ಬರ್ತಿದ್ದಾರೆ ನೋಡಿ, ಆ ಥರ ಬೊಗ್ಗಿಕೊಂಡೇ ಬರಬೇಕು. ಮತ್ತು ಸ್ವಲ್ಪ ಕತ್ಲಿದೆ, ದೀಪ ಅಂಟಿಸಿರ್ತಾರಲ್ವ, ಅದು ತುಂಬ ಒಳ್ಳೇದಂತೆ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಮಕ್ಕಳು ಭಯ ಪಡೋದಾಗಲಿ, ಮತ್ತು ರಾತ್ರಿ ಟೈಮಲ್ಲಿ ಬೆಚ್ಚ ಬೀಳ್ತಾರಲ್ವ, ಅಂಥದ್ದೆಲ್ಲ ಸುಧಾರಿಸುತ್ತಂತೆ ಈ ದೇವಸ್ಥಾನಕ್ಕೆ ಕರ್ಕೊಂಬಂದರೆ ಮಕ್ಕಳನ್ನು. ಸೊ ಒಂಥರ ವಿಶೇಷ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಈ ನೋಡಿ ಇವಾಗ ನಮ್ಮ ಮಕ್ಕಳು ನಮ್ಮ ಮನೆಯವರು ಹೋದರು, ಬಟ್ ನಾನು ಹೋಗಲಿಲ್ಲ, ಹೊರಗಡೆ ನಿಂತ್ಕೊಂಡೆ. ಅಂದರೆ ಬಗ್ಗಿ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಪೂಜೆಗಳು ಸ್ಪೆಷಲ್ ಸ್ಪೆಷಲ್ ಪೂಜೆ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ಮಾಡಿಸ್ತಾರೆ ಕೆಲವರೆಲ್ಲ. ಅಂದರೆ ಸ್ವಲ್ಪ ಜಾಸ್ತಿ ಜನ ಇಡ್ಸೋದಿಲ್ಲ ಅಲ್ಲಿ, ಸ್ವಲ್ಪ ಜನ ಹೋಗಿ ಜಾಗ ಆಗಿಲ್ಲ ಅಂದರೆ ವಾಪಸ್ ಬರ್ತಾಯಿದ್ರು. ಅಂದರೆ ಗುಹೆ ಅಂದರೆ ಗೊತ್ತಿರುತ್ತೆ, ತುಂಬ ದೊಡ್ಡದಿಲ್ಲ. ನೋಡಿ ಎಲ್ಲ ಈ ಥರ ಬೊಗ್ಗಿ ಬಗ್ಗಿ ಬರಬೇಕು. ನಮ್ಮ ಮಕ್ಕಳು ಭಯನೇ ಪಡಲಿಲ್ಲ, ಒಳಗಡೆ ಹೋದರು, ಪೂಜೆ ಮುಗಿಸ್ಕೊಂಡು ಬಂದರು. ಬರೋಷ್ಟೊತ್ತಿಗೆ ಸ್ವೆಟ್ ನೋಡಿ ಮುಖ, ಗುಹೆ ಒಳಗಿಂದ ಬರೋಷ್ಟೊತ್ತಿಗೆ ಅವ್ರ ಮುಖ ನೋಡಿ ಹೆಂಗಾಗ್ಬಿಟ್ಟಿದೆ. ಸ್ವಲ್ಪ ಅದರಷ್ಟೊತ್ತಿಗೆ ಹಂಗೆ ಮುಖ ಎಲ್ಲ ಕತ್ತು ಕೆಳಗಡೆ ಎಲ್ಲ ಬೆವ್ತ್ಬಿಟ್ಟಿದ್ರು, ತುಂಬ ನೀರು ನೀರಾಗ್ಬಿಟ್ಟಿತ್ತು ಮುಖ ಎಲ್ಲ. ನೋಡಿ ನನ್ನ ಮಕ್ಳ ಮುಖ ಎಲ್ಲ ಹಂಗೆ ನೀರು ನೀರಾಗ್ಬಿಟ್ಟಿತ್ತು. ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅವರು ನಾನು ಹೊರಗೆ ನಿಂತ್ಕೊಂಡೆ, ಅವರೇ ಮೂರು ಜನ ಹೋಗಿದ್ರು. ನಾನು ಸುಮ್ಮನೆ ಒಳಗಡೆ ಸುಮ್ಮನೆ ಬಗ್ಗಿ ನೋಡಿದಷ್ಟೇ, ಆಮೇಲೆ ವಿಡಿಯೋ ಮಾಡಿಕೊಂಡೆ. ನೋಡಿ ಮಕ್ಕಳು ಎಷ್ಟು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಆಮೇಲೆ ಈ ದೇವ್ರದ್ದು ಏನಂದರೆ ಪ್ರಸಾದ ಬಂದುಬಿಟ್ಟು ಅಲ್ಲೇ ಅಡುಗೆ ಮಾಡಿಬಿಟ್ಟು ಅಲ್ಲೇ ತಿನ್ನೋದಕ್ಕೆ ಅಂತ ಕೂಡ ತುಂಬ ವ್ಯವಸ್ಥೆ ಇದೆ. ಅದು ಮುಂದ್ಗಡೆ ಇದೆ ಅಂತ ಫ್ರೆಂಡ್ಸ್. ಅಲ್ಲಿ ನನಗೆ ಹೋಗೋಕ್ಕಾಗಲಿಲ್ಲ, ಆದರೂ ವೀಡಿಯೋ ಮಾಡಿದ್ದೀನಿ ದೂರದಲ್ಲಿ ದೂರದಲ್ಲಿ. ನೋಡಿ ಇದೆಲ್ಲ ದೇವಸ್ಥಾನ ಒಳಗಡೆಯಿಂದ ನಾನು ಹೊರಗಡೆ ಬೇರೆ ದೇವಸ್ಥಾನಗಳ ವ್ಯೂ ತೋರಿಸ್ತಿರೋದು. ತುಂಬ ಇದೆ ಫ್ರೆಂಡ್ಸ್ ಈ ಥರ ತಮಿಳ್ನಾಡಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ ಪ್ಲೇಸಸ್ಗಳು. ಅಕಸ್ಮಾತ್ ಏನಾರು ಈ ಕಡೆ ಬಂದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಅದರಲ್ಲೂ ಅಲ್ಲಿ ಈ ಟೈಮಲ್ಲಿ ಈ ಥರ ಕಾಣಿಸುತ್ತೆ, ಬಟ್ ಸೋಮವಾರ ಟೈಮಲ್ಲಿ ಬಂದಾಗ ತುಂಬ ಜನ ತುಂಬಿರ್ತಾರೆ ಮತ್ತು ಪೂಜೆಗಳು ತುಂಬ ಚೆನ್ನಾಗಾಗುತ್ತಂತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ಇಲ್ಲಿ ದೇವಸ್ಥಾನಕ್ಕೆ ನಾವು ಅಂದ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಪ್ರಸಾದ ಹಾಕ್ಸ್ತೀವಿ ಅಂತೇಳಿ, ಇದು ಎಂಟ್ರೆನ್ಸ್ ಫ್ರೆಂಡ್ಸ್, ಆಗಲೇ ತೋರಿಸಿಲ್ಲ ನಾನು. ಲಾಸ್ಟಿಗೆ ಹೊರಗಡೆ ಬಂದಾಗ ಇದನ್ನು ವೀಡಿಯೋ ಮಾಡಿಕೊಂಡೆ. ನೋಡಿ ಇಲ್ಲಿ ಬಂದುಬಿಟ್ಟು ಇಲ್ಲಿ ವಾಪಸ್ ನಾವು ರಿಟರ್ನ್ ಹೋಗಬೇಕಾದ್ರೆ ವೀಡಿಯೋ ಮಾಡಿರೋದು. ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿತ್ತು, ಮಳೆ ಬೇರೆ ಹನಿ ಹನಿ ಸ್ಟಾರ್ಟ್ ಆಗಿತ್ತು. ಸೊ ಹಂಗಾಗಿ ನಾವು ಆ ದೇವಸ್ಥಾನಕ್ಕೆ ಹೋಗಲಿಲ್ಲ. ನೋಡಿ ಈ ದೇವಸ್ಥಾನ ಕೂಡ ಹೋಗೋಕ್ಕಾಗಲಿಲ್ಲ, ಸುಮ್ಮನೆ ಹಂಗೆ ವಿಡಿಯೋ ಮಾಡಿದ್ದು. ನೆಕ್ಸ್ಟು ಅದೇ ವಿಶೇಷತೆ, ಗುಹೆ ಒಳಗಿರ್ತಕ್ಕಂಥ ದೇವಸ್ಥಾನನೇ ವಿಶೇಷತೆ. ಇಲ್ಲಿ ತೋರಿಸ್ತೀವಲ್ವ, ಕಾರ್ಗಳೆಲ್ಲ ನಿಂತಿದ್ದಾವಲ್ಲ, ಇಲ್ಲಿ ಜನ ತುಂಬ ಜನ ಇದ್ದಾರೆ. ಇಲ್ಲಿ ನಾವು ಅಂದ್ಕೊಂಡವರು ಪ್ರಸಾದ ಮಾಡಿಸ್ಬಿಟ್ಟು ಹಾಕೋದಂತೆ. ಅಂದರೆ ಇಲ್ಲಿ ಮಾಡೋದಕ್ಕೂ ಕೂಡ ತುಂಬ ಪ್ಲೇಸಸ್ ಇದೆ. ಅಲ್ಲಿ ನಾವು ತಿನ್ನಕ್ಕೆ ಹೋಗೋಕ್ಕಾಗಲಿಲ್ಲ, ಟೈಮ್ ಬೇರೆ ಆಗಿತ್ತು, ಮಳೆ ಬರ್ತಾಯಿತ್ತು ನೋಡಿ. ಎಲ್ಲ ಟೇಬಲ್ ಸಿಸ್ಟಮ್ ಹಾಕ್ಬಿಟ್ಟು ಊಟ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಬಂದುಬಿಟ್ಟು ಅಡುಗೆ ಮಾಡೋದಕ್ಕೆ ಪ್ಲೇಸ್ ಇದೆ. Thank you for watching.